ನಮ್ಮ ಬಂದಿರ್ತಕ್ಕಂಥ ಎಲ್ಲ ಪರಿಸರವಾದಿಗಳಿಗೆ ಏನು ಸೂಚನೆಯನ್ನು ಕೊಟ್ಟಿದ್ದೇವೆ, ಅದೇ ರೀತಿ ನೋಡಿ ಎಷ್ಟೊಂದು ಚೆನ್ನಾಗಿ ಕಾಣ್ತಾ ಇದೆ ಈಗಲ್ವಾ, ಅದೇ ರೀತಿಯಾಗಿರ್ಬೇಕು ಲೈನಪ್. ನಾವು ಅಡ್ಡಾಡಿದ್ದು ಹೋದ್ರೆ ಇಷ್ಟೊಂದು ಚೆನ್ನಾಗಿ ಕಾಣಲ್ಲ. ಈಗ ನೋಡಿ ಎಷ್ಟೊಂದು ಸುಂದರವಾಗಿದೆ ಅಂತಂದ್ರೆ ಒಳ್ಳೆ ಸಮುದ್ರದ ಅಲೆಗಳ ರೀತಿ ನಮಗೆ ಕಾಣ್ತಾ ಇದೆ. ನೋಡೋರ್ಗೂ ಅಷ್ಟೇ ಇದೇ ರೀತಿ ಕಾಣಬೇಕು. ಸ್ನೇಹಿತರ ಕೆರೆವರೆಗೂ ನಾವು ಇದೇ ರೀತಿ ಜಾಗವನ್ನು ಆ ಒಂದು ಕೆರೆ ನೀರು ನಮ್ಮ ಬೋರ್ವೆಲ್ಗಳಲ್ಲಿ ಬರ್ತದೆ. ಆ ಬೋರ್ವೆಲ್ಗಳು ಆ ಬೋರ್ವೆಲ್ಗಳು ಆರೋಗ್ಯ ಆದಾಗಿರ್ತದೆ, ಪರಿಸರ ಆದಾಗಿರ್ತದೆ. ಪ್ರಾಣಿ ಪಕ್ಷಿಗಳು, ಮನುಷ್ಯ ಎಲ್ಲರೂ ಸಹ ಒತ್ತೊತ್ತರಾಗಿ. ಜೈ ಜೈ ಮಾತಾ. ಕಾಡನ್ನು ಉಳಿಸಿ, ಕಾಡನ್ನು ಬೆಳೆಸಿ, ಕಾಡನ್ನು ಉಳಿಸಿ, ಕಾಡನ್ನು ಬೆಳೆಸಿ, ಕಾಡನ್ನು ಉಳಿಸಿ, ಕಾಡನ್ನು ಬೆಳೆಸಿ, ಕಾಡನ್ನು ಉಳಿಸಿ, ಕಾಡನ್ನು ಬೆಳೆಸಿ, ಉಳಿಸಿ, ಕಾಡನ್ನು ಬೆಳೆಸಿ, ಉಳಿಸಿ, ನಾಡನ್ನು ಉಳಿಸಿ, ನಾಡನ್ನು ಉಳಿಸಿ, ಪರಿಸರ ಉಳಿಸಿ, ಪರಿಸರ ರಕ್ಷಿಸಿ.
ಏ ಮಕ್ಕಳ ಮೇಲೆ ಹೋಗ್ರಪ್ಪ.
ಐದುನೂರು ಆರುನೂರಕ್ಕಿಂತ ಹೆಚ್ಚು ಸೈಕಲ್ಗಳು ಅಂದರೆ ರಿಜಿಸ್ಟ್ರೇಷನ್ ಆಗಿರ್ತಕ್ಕಂಥದ್ದೇ ಐದುನೂರು ಐವತ್ತ ಎಂಟು ರಿಜಿಸ್ಟ್ರೇಷನ್ ಆಗಿದೆ. ಇನ್ನು ಉಳಿಕೆದು ಅನ್ರಿಜಿಸ್ಟರ್ಡ್ ಸ್ವಲ್ಪ ಸಮಯ ಲೇಟಾಗಿ ಕಟ್ಟಿರ್ತಕ್ಕಂಥದ್ದೆಲ್ಲ ಆಗಿದೆ. ಸೊ ಒಳ್ಳೆಯ ಒಂದು ಕಾರ್ಯಕ್ರಮ ಹೊರಮಾವು ವಾರ್ಡಿನ ಅಗರ ಕೆರೆಯ ಬಳಿ ಪ್ರಾರಂಭ ಮಾಡಿ ಕೃಷ್ಣರಾಜಪುರದ ವೆಂಗಯ್ಯನ ಕೆರೆಯ ಬಳಿ ನಾವು ಇದನ್ನ ಕೊನೆ ಮಾಡಿದ್ದೀವಿ. ಇದಕ್ಕೆ ಏನು ಉದ್ದೇಶ ಅಂದ್ರೆ ಕೆರೆಯ ಹತ್ರ ಪ್ರಾರಂಭ ಮಾಡಿ ಕೆರೆ ಹತ್ರ ಕೊನೆ ಮಾಡಿದ್ದು ಒಂದು ಸಂದೇಶವನ್ನ ನಾವು ಸ್ಪಷ್ಟವಾಗಿ ಕೊಡ್ತಿದ್ದಾರೆ. ಏನು ನಾವು ಹಿಂದೆ ಸರ್ಕಾರದಲ್ಲಿದ್ದಾಗ, ನಮ್ಮ ರಾಜ್ಯದಲ್ಲಿ ಬಿಜೆಪಿಯ ಸರ್ಕಾರ ಇದ್ದಾಗ ನಾವು ಸುಮಾರು ಕೆರೆಗಳನ್ನ ಸಿವೇಜ್ ಡೈವರ್ಟ್ ಮಾಡಿ ಆ ಕೆರೆಗಳನ್ನ ಉಳಿಸ್ತಕ್ಕಂಥ ಕಾರ್ಯಯೋಜನೆಗಳನ್ನ ನಮ್ಮ ಕೃಷ್ಣರಾಜಪುರದಲ್ಲಿ ಹಮ್ಮಿಕೊಂಡಿದ್ದೆ. ದುರದೃಷ್ಟವಶಾತ್ ಕಳೆದ ನಾಲ್ಕು ವರ್ಷದಿಂದ ಏನು ಈ ಕ್ಷೇತ್ರದಲ್ಲಿ ಒಂದು ಕೆರೆಯೂ ಅಭಿವೃದ್ಧಿ ಆಗದೇ ಇದೆ. ಅದಕ್ಕೊಂದು ಜೊತೆಗೆ ಪರಿಸರ ಅಂತಕ್ಕಂಥದ್ದು ಏನೋ ಉದಾಸಿ ಅಥವಾ ಉದಾಸೀನದಿಂದ ಮಾತಾಡ್ತಕ್ಕಂಥ ವಿಚಾರ ಅಲ್ಲ. ಇವತ್ತು ಇಡೀ ವಿಶ್ವ ಪರಿಸರದ ಕಡೆಗೆ ಗಮನ ಹರಿಸ್ತಾ ಇದೆ, ಯಾಕಂದ್ರೆ ಗ್ಲೋಬಲ್ ವಾರ್ಮಿಂಗ್ ಅಂತಕ್ಕಂಥ ಒಂದು ವಿಚಾರದಲ್ಲಿ. ಸೊ ಅದರಿಂದ ನಾವುಗಳೆಲ್ಲ ನಮ್ಮ ಕ್ಷೇತ್ರದ I T cell ಮತ್ತು ಯುವ ಮೋರ್ಚಾ ವತಿಯಿಂದ ಏನಿವತ್ತು ಹಮ್ಮಿಕೊಂಡಿದ್ರೆ ಇದೊಂದು ಯಶಸ್ಸಿನ ಕಾರ್ಯಕ್ರಮ ಆಗಿದೆ. ಈ ಕಾರ್ಯಕ್ರಮ ಮುಗಿದ ನಂತರ ಎಲ್ಲ ಪಾತ್ರ ಯಾರ್ಯಾರು ಭಾಗವಹಿಸಿದ್ರು ಅವ್ರಿಗೆಲ್ಲರಿಗೂ ಒಂದು ಸರ್ಟಿಫಿಕೇಟ್ ಅನ್ನ ಕೊಡ್ತಾರೆ. ಮತ್ತೆ ಒಂದು ಸಸಿಯನ್ನ ನಮ್ಮ ಈ ವಾರ್ಡ್ ಅಲ್ಲಿ ಇರ್ತಕ್ಕಂಥ ಕಾರ್ಪೊರೇಟರ್ಗಳೆಲ್ಲ ಅರೇಂಜ್ ಮಾಡಿಕೊಟ್ಟಿದ್ದಾರೆ. ಒಂದು ಸಸಿಯನ್ನು ನಾವು ಪ್ರತಿಯೊಬ್ಬರಿಗೂ ಕೊಡ್ತಿದ್ದೀವಿ. ಜೊತೆಗೆ ನನ್ನೊಂದೇ ಒಂದು ಮನವಿ, ಪ್ರತಿಯೊಬ್ಬ ನಾಗರಿಕರಲ್ಲೂ ಒಂದು ಮನವಿ ಏನಂದ್ರೆ, ತಿಂಗಳಿಗೆ ಒಂದು ಒಮ್ಮೆ ಅಥವಾ ವಾರಕ್ಕೆ ಒಂದೊಮ್ಮೆ ತಮ್ಮ ಅನುಕೂಲಕ್ಕೆ ಸರಿಯಾದಂಗೆ ತಾವು ಒಂದು ದಿನ ತಮ್ಮ ವಾಹನಗಳನ್ನ, ಕಾರು, ಮೋಟರ್ ಬೈಕು ಅವುಗಳನ್ನ ಬಿಟ್ಟು ಒಂದೊಂದು ಸೈಕಲ್ ಅನ್ನ ತಗೊಂಡು ಸ್ನೇಹಿತರ ಮನೆಗೆ, ಉದಾಹರಣೆ ನಾವು I T B T city ಅಂತ ನಾವು ನಮ್ಮ ಬೆಂಗಳೂರನ್ನ ಕರಿತೀವಿ. I T B T ನಗರದಲ್ಲಿ ಶನಿವಾರ ಭಾನುವಾರ ರಜಾ ಇರ್ತಕ್ಕಂಥ ಈ ನಗರದಲ್ಲಿ ನಾವು ಎಲ್ಲೋ ಸ್ನೇಹಿತರ ಮನೆಗೆ ಅಥವಾ ಇನ್ನೊಂದು ಹೋದಾಗ ಒಂದು ದಿನ ನಾವು ಸೈಕಲ್ ಅನ್ನ ಉಪಯೋಗಿಸ್ತಕ್ಕಂಥದ್ದು. ಇವತ್ತು ನಾವು ಸೈಕಲ್ ಜಾಥಕ್ಕೋಸ್ಕರ ನಾವು ಏನೋ ತಯಾರಿಗಳು ಮಾಡ್ಕೊಂಡ್ರಿ, ಆವಾಗ ಸೈಕಲ್ಗಳನ್ನ ಹುಡುಕಾಡತಕ್ಕಂಥ ಪರಿಸ್ಥಿತಿ ಆಗಿದೆ. ಸೊ ಸೈಕಲ್ಗಳ ಒಂದು ಎಲ್ಲರೂ ಒಂದು ಸೈಕಲ್ ಅನ್ನ ತಗೊಳ್ಳೋಣ. ತಗೊಳ್ಳುವ ಜೊತೆಯಲ್ಲಿ ಮೊದಲು ನಮ್ಮ ರಾಜ್ಯ ಸರ್ಕಾರ ಇದ್ದಾಗ ನಾವು ಪ್ರತಿಯೊಂದು ಶಾಲೆಯ ಹೆಣ್ಮಕ್ಳಿಗೆ, ಸರ್ಕಾರಿ ಶಾಲೆಯ ಹೆಣ್ಮಕ್ಳಿಗೆ ನಾವು ಸೈಕಲ್ಗಳನ್ನ ಕೊಡ್ತಾ ಇದ್ರಿ. ಎಲ್ಲ ನಿಂತಿದೆ. ಮುಂದಕ್ಕೆ ಮತ್ತೊಮ್ಮೆ ತರೋಣ ಇದನ್ನ. ಸೈಕಲ್ಲಿಂದ ಭವಿಷ್ಯಕ್ಕೆ ನಮ್ಮ ಮಕ್ಕಳಿಗೆ ನಾವು ಆಸ್ತಿ ಕೊಡ್ತೀರಿ, ವಿದ್ಯೆಯನ್ನು ಕೊಡ್ತೀರಿ, ಎಲ್ಲವನ್ನು ಕೊಡ್ಬೋದು. ಆದ್ರೆ ಪರಿಸರ ನಾವು ಉಳಿಸ್ಕೊಂಡಿಲ್ಲ ಅಂದ್ರೆ ಮುಂದಿನ ಪೀಳಿಗೆಗೆ ಬಹಳ ತೊಂದರೆ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಒಂದು ತಿಳಿಸ್ತಾ, ಎಲ್ಲ ಭಾಗವಹಿಸಿದಂತ ನಮ್ಮ ಕಾರ್ಯಕರ್ತರಿಗೆ, ಮುಖಂಡರಿಗೆ, ಎಲ್ಲರಿಗೂ, ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ ಅಭಿನಂದನೆಗಳು, ಧನ್ಯವಾದ.